ಅದೇ ರೀತಿ ಅವರೇ ರಣದ ಇಡೀ ಹಂಚಿನಾಳನ್ನ ಯುವ ಮಿತ್ರರೇ, ಗ್ರಾಮದ ಎಲ್ಲ ಹಿರಿಯರೇ, ಎಲ್ಲ ತಾಯಂದಿರೇ, ಸುತ್ತಮುತ್ತಲಿನ ಆಗಮಿಸಿದಂತ ಎಲ್ಲ ನನ್ನ ಹಳ್ಳಿಯಿಂದ ಮುಖ್ಯ ಅತಿಥಿಗಳು ಅತಿಥಿಗಳಾಗಿ ಆಗಮಿಸಿದಂತ ತಮ್ಮೆಲ್ಲರ ಹಿರಿಯರಿಗೂ ಗುರು ಹಿರಿಯರಿಗೂ ನನ್ನ ಶರಣು ಶರಣಾರ್ಥಿ. ದೇವಿ ಪುರಾಣ ಕೇಳಿ ಇಲ್ಲಿ ತನ ಕಡಕೋಳ ಒಂದು ಕ್ಷೇ ಸುಕ್ಷೇತ್ರದಲ್ಲಿ ತಾವೆಲ್ಲ ಅಧೀನದಲ್ಲಿ ಬಂದಿದ್ರಿ. ಊರೊಳಗ ನಿಂದಕರಿರ್ಬೇಕಂತ, ದೊಡ್ಡಿ ಒಳಗೆ ಹಂದಿ ಇರ್ಬೇಕಂತ. ಯಾಕಂದ್ರೆ ದೊಡ್ಡ ಒಳಗೆ ಹಂದಿದ್ರು ಸ್ವಚ್ಛ ಆಗ್ತದ, ಊರೊಳಗೆ ಮಾತಾಡೋರು ಇದ್ರಂದ್ರೆ ಊರು ಯಾರದ ತಪ್ಪು ಮಾಡ್ತಾರ ಅಂತೇಳಿ ತಿಳ್ಕೊಳಕ್ ಊರಿಗೆ ಜನರಿಗೆ ಗೊತ್ತಾಗ್ತಂತ. ಹಂಗೆ ಇವತ್ತಿನ ದಿನ ದೇವಿ ಕಾರ್ಯಕ್ರಮ ಮಾಡ್ಲಕ್ ಬಂದಿರಿ. ಇವತ್ತು ಪುರಾಣ ನಡೆದದ. ಎಲ್ಲಾ ತಾಯಿ ಅಂದ್ರೆ ಏನಪ್ಪಾ ಅಂದ್ರ ಇವತ್ತ ಈ ಹಂಚಿನಾಳ ಗ್ರಾಮ ಒಳಗೆ ನೋಡ್ಲತ್ತೀನಿ, ತಾಯಿ ಅಂದ್ರೆ ಹಣಿ ಮೇಲ ಎಲ್ಲರ ಮೇಲೆ ಕುಂಕುಮ ಅದ. ಕುಂಕುಮ ಅದಂದ್ರೆ ಖುಷಿ ಆಗ್ಯದ ನಮಗ. ಹೆಣ್ಮಕ್ಳು ಈಗ ಕುಂಕುಮ ಹಚ್ಚುವ ಅಂದ್ರ ನೀ ಬತ್ತಿ ಹಚ್ಚುವ ಅಂತಾರೆ. ಯಾಕಂದ್ರೆ ಈಗ ಟಿಕಳಿ ಬಂದ್ಬಿಟ್ಟವ, ಅವ್ರಿಗೆ ಕುಂಕುಮ ಹಚ್ಚುವ ನಾವ್ ಹೇಳಂಗಿಲ್ಲ, ಈ ಬತ್ತಿ ನಾವು ಹಚ್ಕೊಳಂಗಿಲ್ಲ. ಇವತ್ತಿನ ಪರಿಸ್ಥಿತಿಗಳು ಈ ರೀತಿ ಬಂದಿದ್ದಾವೆ. ಕುಂಕುಮದ ಅರ್ಥವೇನಂತೆ ಪರಮ ಪೂಜ್ಯರು ತಾವೆಲ್ಲ ಹೇಳಿರ್ತಾರೆ. ಆದ ಕಾರಣ ಹೆಚ್ಚಿನ ಸಮಯ ತಗೊಳ್ಳದೆ, ಯಾಕಂದ್ರೆ ಇಷ್ಟೊತ್ತನ ಬಹಳ ಕಡೆ ಮಂಗಲಾಗನ ಹೆಣ್ಮಕ್ಳು ಎದ್ದು ಹೋಗ್ಬಿಡ್ತಾರ್ರಿ. ಸೋಮಿಯವರು ನಾಲ್ಕು ಮಂದಿ ಕುಂಸೋ ಮಾತಾಡೋದಾಗ್ತದ. ಆದ್ರೆ ಇವತ್ತಿನ ಹಂಚಿನಾಳ ಗ್ರಾಮದಲ್ಲಿ ತಾವೆಲ್ಲ ತಾಯಂದಿರು ಇಷ್ಟು ತಾಳ್ಮೆ, ಶಾಂತತೆ ಮತ್ತು ದೇವಿ ಅನುಗ್ರಹದಿಂದ ಆ ದೇವಿ ಮಹಿಮೆಯನ್ನು ಕೇಳಿ ತಾವೆಲ್ಲರೂ ಪಾವನರಾಗಿದ್ದೀವಿ. ನಿಮ್ಮ ಜೊತೆ ನಿಮ್ಮ ಊರೊಳಗೆ ಪುರಾಣ ದೇವಿ ಪುರಾಣ ಮಾಡಿರಪ್ಪ ಅಂದ್ರ ಆ ಪುರಾಣವನ್ನ ಪೂಜ್ಯರ ಒಂದು ವಾಣಿಯಿಂದ ಕೇಳಿ ನಾವು ಪುನೀತರಾಗಿದ್ವಿ ಅಂತ ಹೇಳ್ತಾ, ಇವತ್ತು ಚಿಕ್ಕದಾದರೂ ಒಂದು ಹೊಸಪೇಟೆಯಿಂದ ಕಲ್ಲು ತರಿಸಿ ಒಳ್ಳೆ ವೈಭವದಿಂದ ಆಯಿಗುಡಿ ಆಯಿಬಲ್ ಬಹಳ ಶಕ್ತಿ ಅದ. ಈ ಒಂದು ಸಣ್ಣ ಗ್ರಾಮವಾಗಿದ್ರು ಕೂಡ ಇವತ್ತ ಒಂದು ಹಳೆ ಶಿಲಾನ್ಯಾಸ ಕಾಣುವಂತ ಒಂದು ಮಂದಿರವನ್ನು ತಾವು ತಯಾರು ಮಾಡಿದ್ದೀರಿ. ಇದೇ ರೀತಿ ಆ ದೇವಿ ಆ ತಾಯಿ ತಮ್ಮೆಲ್ಲರಿಗೂ ಕೂಡ ಹರ್ಷ ತಂದು ಕೊಡ್ಲಿ, ಒಳ್ಳೆ ಹೆಚ್ಚಿನ ಮಳೆ ಬೆಳೆ ಆಗಿ ತಾವೆಲ್ಲರೂ ರೈತರು, ತಾವು ನಾವು ಕೂಡ ರೈತರು ಇರುವುದರಿಂದ ಒಂದು ಊರೊಳಗೆ ಶಾಂತಿ ನೆಮ್ಮದಿ, ಯಾವುದೇ ರೋಗ ರುಜಿನ ಬರ್ಲಾರ್ದಂಗೆ ನೋಡ್ಕೊಳ್ಳಿ ಅಂತ ಹೇಳಿ ಆ ತಾಯಿಯಲ್ಲಿ ಬೇಡಿಕೊಳ್ಳುತ್ತಾ ತಾವೆಲ್ಲರೂ ಈ ಸುಂದರ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೀರಿ, ಪ್ರಸಾದ ಮಾಡಿರ್ತೀರಿ. ನಾ ಯಾಕೆ ಹೇಳತ್ತೀನಿ, ಪ್ರಸಾದ ಮಾಡಿದವರಿಗೆ ಕಾಯಂ ಅವ್ರ ಮನಿತನಕ ಏನಪ್ಪಾ ಅಂದ್ರ ಅನ್ನ ಕಮ್ಮಿ ಇಲ್ದಂಗೆ ಆಗ್ತದ. ಯಾರು ದೇವಿಗೆ ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮಕ್ಕೆ ಒತ್ತು ಕೊಟ್ಟು ಸಹಕಾರ ಮಾಡಿರ್ತೀರಿ, ತಮ್ಮಲ್ಲಿ ಧನ ಧನಸ ಧಾನ್ಯಗಳು ಮತ್ತು ಹಣವನ್ನ ಹೆಚ್ಚಿಗೆ ಆಗ್ತದ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಕಳ್ಕೊಳಪ್ಪ ಅವರಿದ್ದು ಎಲ್ಲರೂ ನಮ್ಮ ಊರೊಳಗೆ ಬಸ್ ಕಲಬುರಗಿ ಶರಣ ಬಸವೇಶ್ವರ ಜಾತ್ರೆ ಉತ್ಸವ, ಕಲಬುರಗಿ ಶರಣ ಬಸಪ್ಪನ ಪುರಾಣ ಹಚ್ಚಿದಾಗ ತೊಟ್ಲ ತಗೊಂಡಾನ ಹದಿನೆಂಟು ವರ್ಷ ಆಗಿತ್ತು, ಮಕ್ಕಳಾಗಿಲ್ಲ, ಮಕ್ಕಳಾಗ್ಯಾವನಿ.
ಒಂದು ಕಾರ್ಯಕ್ರಮಗಳ ವಿಚಾರ ಏನಪ್ಪಾ ಅಂತಂದ್ರೆ, ಪರಮ ಪೂಜ್ಯರ ನಿಮ್ಮೂರಿಗೆ ಕಡ್ಕೊಳಪ್ಪರು ಹತ್ತಿರದ ಊರದ ದಿನ ಕರೆದ್ರು ಬಂದು ಹೋಗ್ತಾರ, ಬ ವಾಕ್ನು ಬಂದು ಹೋಗ್ಬೋದು ಅವರು. ಆ ರೀತಿ ಅಂದ್ರೆ ಇಲ್ಲಿ ನಡೆದಾಡ್ತಕ್ಕಂಥ ಸ್ಥಳ ಅದ. ಪ್ರತಿಯೊಂದು ದಿನ ಪ್ರತಿಯೊಂದು ಗುರುಗಳು ತಮ್ಮೂರಿಗೆ ಪಾದ ಹಾಕುವುದರಿಂದ, ಗುರುಗಳ ಪುಣ್ಯ ಸ್ಪರ್ಶ, ಪಾದ ಪುಣ್ಯ ಸ್ಪರ್ಶ ಆಗುವುದರಿಂದ ಊರೊಳಗಿರ್ತಕ್ಕಂಥ ಎಲ್ಲ ದುಷ್ಟ ಶಕ್ತಿಗಳನ್ನು ಹೇಳಿದ್ರು. ನಾನು ಎಂಬ ಶುಂಭ ನಿಶುಂಭ ನಮ್ಮಲ್ಲೇ ಅದಾನಂತ ಏನ ಗುರುಗಳು ಹೇಳಿದ್ರು, ಅವೆಲ್ಲ ಹೋಳಾಗ್ತದ, ತಮ್ಮೆಲ್ಲರ ಮನಸ್ಸನ್ನ ಒಂದುಗೂಡಿಸ್ತದ ಅಂತ ಹೇಳಿ ಹೇಳ್ತಾ ಇವತ್ತಿನ ದಿನ ನಮ್ಮೂರೊಳಗ ಒಂದು ಮತ್ ನಾವು ನಾಳೆ ಗುಡ್ಡಾಪುರ ದಾನ ಮುಂದೆ ಇಪ್ಪತ್ತೊಂದನೇ ತಾರೀಕು ಪುರಾಣ ಚಾಲೂ ಮಾಡ್ಲತ್ತೀರಪ್ಪ. ಅಪ್ಪರಿಗೂ ತೊಗೊಂಡು ಡೇಟ್ ತೊಗೊಂಡೀವಿ. ಊರೊಳಗೆ ಯಾವುದೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಸಂಬಂಧಗಳನ್ನು ಹೆಚ್ಚು ಮಾಡುತ್ತಾ ನಮ್ಮ ನಮ್ಮ ಅಂತಕ್ಕಂಥ ಭೇದಗಳನ್ನು ಮರೆಸಿ ನಾವೆಲ್ಲರೂ ಒಂದಾಗಂತ ತಾಯಂದರಲ್ಲಿ ಎಲ್ಲರೂ ಕೂಡ ಇವತ್ತು ಏನೇ ಇರ್ಲಕ್ಕ ಆಯಿ ವಿಷಯದಾಗ ಎಲ್ಲರೂ ಕಾಂಪ್ರಮೈಸ್ ಆಗಿರಿಲ್ರಿ. ಹಾ, ಹಂಗ ಪ್ರತಿ ಜೀವನ ಬರುವ ವರ್ಷ ತರ ತಾವೆಲ್ಲರೂ ಒಂದು ಒಬ್ಬರೊಬ್ಬರ ಅಕ್ಕ ತಂಗಿ ಇವತ್ತು ಅತ್ತಿ ಸೊಸಿ ಸಮಸ್ಯೆ ಸಾವಿರಾರು ಅವ, ಆದ್ರೂ ಇವತ್ತಿನ ದಿನ ಒಂದಾಗಿರ್ಬೇಕಾಗ್ಯದ. ಹಂಗ ತಾವೆಲ್ಲರೂ ಅತ್ತಿಯನ್ನ ತಾಯಿಯನ್ನಾಗಿ ನೋಡ್ಕೋರಿ, ಏನು ನಾದ್ನಿಯನ್ನ ತಂಗಿಯ ತರ ನೋಡ್ಕೋರಿ. ತಮ್ಮ ಎಲ್ಲ ಒಂದು ಸಹಬಾಳ್ವೆಗಳನ್ನ ಗುರುಗಳು ತಾವು ಹೇಳಿದಾರ. ಈ ಪುರಾಣವನ್ನು ಕೇಳಿ ತಾವು ಪುನೀತರಾಗಿರಿ, ಹೆಚ್ಚಿಗೆ ಮಾತಾಡ್ಲಿಕ್ಕಾಗಲ್ಲ. ಇವು ಮೊನ್ನೆ ಬಂದಾಗ ನಾವು ಶಾಸಕರಿದ್ದಾಗ ಅದು ಅನುದಾನ ಕೇಳಿದ್ರಂತ ಈ ಗುಡಿ ಅಂತೂ ಹಂಚಿನಾಳ ಗ್ರಾಮದವ್ರು ಯಾರ ಬಲ್ಲಿ ರೂಪಾಯಿ ತೊಗೊಳಾರ್ದೆ ಮತ್ತೆ ಹೊಸಪೇಟೆ ಚಿನ್ನಿ ಕಲ್ಯಾಗ ಕಟ್ಸಿರಿ, ಅದು ಬಿಡ್ರಿ, ಈ ಸರಿ ಏನಪ್ಪಾ ಅಂದ್ರೆ ಬಸವಣ್ಣ ದೇವ್ರ ಗುಡಿ ಮಾಡ್ರಿ ಅಂತ ಹೇಳಿ ನನ್ನ ವೈಯಕ್ತಿಕ ಒಂದು ಅಭಿಪ್ರಾಯ. ಅದಕ್ಕೂ ಕೂಡ ನಾವು ಸಹಕಾರ ಮಾಡ್ತೀವಿ ಅಂತ ಹೇಳ್ತಾ ನಮಗೆ ಕರೆಸಿ ಸನ್ಮಾನ ಶಾಲ ಹೊಸದಕ್ಕೆ ತಮ್ಮೆಲ್ಲರಿಗೂ ನನ್ನ ವಂದನೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣ ಶರಣ.
ತಾಲೂಕಿನ ಸುಕ್ಷೇತ್ರ ಹಂಚನಾಳ್ ಎಸ್ ವೈ ಗ್ರಾಮದಲ್ಲಿ ಶ್ರೀ ಏಳೂರು ಗ್ರಾಮ ದೇವತೆಯ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಈ ಒಂದು ಪುರಾಣ ಕಾರ್ಯಕ್ರಮದಲ್ಲಿ ನಮ್ಮ ಭಾಗದ ನಡೆದಾಡುವ ದೇವರೆಂದು ಹೆಸರುವಾಸಿಯಾಗಿರುವ ಶ್ರೀ ರುದ್ರಮುನಿ ಶಿವಾಚಾರ್ಯರು ಕಡಕೋಳ ಮಹಾಮಠ ಇವರ ಪಾದಕ್ಕೆ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಹನ್ನೊಂದು ದಿನಗಳ ಪರ್ಯಂತರ ತಮಗೆ ಸುಂದರವಾದ ಕಂಠದಲ್ಲಿ ಪ್ರವಚನವನ್ನು ಹೇಳುತ್ತಿರ್ತಕ್ಕಂಥ ಅಪ್ಪಾಜಿ ಅಜಯೇಂದ್ರ ಅಪ್ಪಾಜಿಯವರು ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ತಬಲಾಜಿಯವರೇ, ಗಾಯಕರೇ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಆಗಮಿಸಿದಂತ ಚಂದ್ರಕಾಂತ್ ಪಾಟೀಲ್ ಮಾಗಣಗೇರಿ ಅವರೇ, ನಿಂಗನಗೌಡ ಪಾಟೀಲ್ ಅವರೇ, ಶಿವಪ್ಪಗೌಡ ಪಾಟೀಲ್ ಅವರೇ ಹಾಗೂ ನಮ್ಮ ಜೊತೆ ಆಗಮಿಸಿದಂತ ನನ್ನ ಆತ್ಮೀಯ ಸೋದರನಾಗಿರ್ತಕ್ಕಂಥ ಅಮೃತ್ ಸಾಹು ಕೂಡ್ಲಿ ಅವರೇ, ಶ್ರೀಶೈಲ್ ಮುದ್ಗಲ್ ಅವರೇ, ನಮ್ಮ ಗಾಣಿಗ ಸಮಾಜದ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದನಗೌಡ ಪಾಟೀಲ್ ಮಾಗಣಗೇರಿ ಅವರೇ, ಎಲ್ಲ ನನ್ನ ಪ್ರೀತಿಯ ಸೋದರರೇ, ವಿಶೇಷವಾಗಿ ನನ್ನ ಹಂಚನಾ ಗ್ರಾಮದ ಎಲ್ಲ ನನ್ನ ಪ್ರೀತಿಯ ತಾಯಂದಿರೇ, ಇವತ್ತು ಹಂಚಿನಾಳ ಗ್ರಾಮ ಚಿಕ್ಕದಾದರೂ ಕೂಡ ಈ ಒಂದು ಗ್ರಾಮ, ಈ ಗ್ರಾಮದ ಜನರ ಮನಸ್ಸು ಅತಿ ದೊಡ್ಡದು. ಇವತ್ತು ನಾನು ಈ ವೇದಿಕೆ ಮೇಲೆ ಕಾಣ್ಬೇಕಂದ್ರೆ ಅದಕ್ಕೆ ಕಾರಣಕರ್ತ ಯಾರಾದರೂ ಇದ್ರೆ ನಮ್ಮ ರಾಘವೇಂದ್ರ ಅಣ್ಣ ಶ್ರೀಗಿರಿ ಅವರು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಮತ್ತು ಅಣ್ಣ ಇಬ್ರು ಕೂಡ ಜೆ ಡಿ ಎಸ್ ಪಕ್ಷದಲ್ಲಿದ್ದೆವು. ನಾನು ಕೂಡ ಜೆ ಡಿ ಎಸ್ ತಾಲೂಕಾ ಅಧ್ಯಕ್ಷ ಆಕಾಂಕ್ಷಿಯಾಗಿದ್ದೆ, ಅಣ್ಣನೂ ಕೂಡ ಆಕಾಂಕ್ಷಿಯಾಗಿದ್ರು. ನಾನು ಅಣ್ಣನ ಹತ್ರ ಹೋಗಿ, ಅಣ್ಣ ನಾನು ಸಣ್ಣವಿದ್ದೀನಿ, ದಯವಿಟ್ಟು ಇದೊಂದು ಅವಕಾಶ ಕೊಡು ಅಂತ ಹೇಳಿದಾಗ, ಆಯ್ತಪ್ಪ ನೀನು ಅಧ್ಯಕ್ಷ ಆಗು, ನನಗೆ ಯಾರೇ ಬಂದು ಎಷ್ಟೇ ಹೇಳಿದ್ರು ಕೂಡ ನಾನು ನಿನ್ನ ಹೆಸರು ಹೇಳ್ತೀನಿ ಅಂತಂದಾಗ ನಾನು ಅವಾಗ ಜೆ ಡಿ ಎಸ್ ತಾಲೂಕು ಅಧ್ಯಕ್ಷನಾದೆ. ಅದಕ್ಕೆ ಅಣ್ಣನ ಹೆಸರು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋಗುತ್ತೆ. ಅದೇ ರೀತಿಯಾಗಿ ನಾನು ಅಪ್ಪಾಜಿಯವರ ಹೆಸರು ಕೇಳಿದ್ದೆ, ಬಟ್ ನೋಡಿರ್ಲಿಲ್ಲ. ಇವತ್ತಿನ ದಿವಸ ಎಷ್ಟೋ ಜನ ಶಿಕ್ಷಕರಾಗಿ, ಪ್ರಿನ್ಸಿಪಲ್ ಆಗಿ ನಿವೃತ್ತಿ ಹೊಂದಿ ಅವರಿಗೆ ಬರ್ತಕ್ಕಂಥ ಸಂಬಳದಲ್ಲಿ ಆರಾಮಾಗಿ ಐಸಾ ಆರಾಮಿ ಕಾರ್ನಲ್ಲಿ ಓಡಾಡೋದಾಗಿತ್ತು. ಎಷ್ಟೋ ಜನ ನಮ್ಮಂಥವರಿಗೆ ವಿದ್ಯೆಯನ್ನು ತುಂಬಿ ಎಷ್ಟೋ ಫ್ಯಾಮಿಲಿಗಳಿಗೆ ಅವರು ದೇವರಾಗಿ ಎಷ್ಟೋ ಫ್ಯಾಮಿಲಿಗಳನ್ನು ಉದ್ಧಾರ ಮಾಡಿದ್ದಾರೆ. ಇವತ್ತು ಅದಷ್ಟ ಆಗದೆ ಕೂಡ ಇನ್ನೂ ನಾನು ಜನರಿಗೆ ಉದ್ಧಾರ ಮಾಡ್ಬೇಕಂತ ಹೇಳಿ ಇವತ್ತಿನ ದಿನ ನಮ್ಮಂತ ನರಮಾನವರಿಗೆ ಪ್ರವಚನ ಹೇಳುವ ಮುಖಾಂತರ ಮತ್ತೆ ನಮ್ಮೆಲ್ಲರ ಕಣ್ಣು ತೆರೆಸಿದ್ದಾರೆ. ಅಪ್ಪಾಜಿಯವರಿಗೆ ಮತ್ತೊಮ್ಮೆ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತೆ. ಇವತ್ತ ಅಣ್ಣವರು ನಮ್ಗಿಂತ ಹಿರಿಯರು ಎಲ್ಲರೂ ಮಾತಾಡಿ ಬಿಟ್ರ, ಜಾಸ್ತಿ ಮಾತಾಡಕ್ಕೆ ನಮ್ಗೇನೋ ಅವಕಾಶ ಇಲ್ಲ. ಆದ್ರೂ ಕೂಡ ಈ ತಾಯಂದ್ರ ನೋಡಿದ್ರೆ ನನಗೆ ಒಂದು ಕತೆ ನೆನಪಾಗ್ತಾ ಇದೆ. ಇವತ್ತು ಹಂಚಿನಾಳ ಗ್ರಾಮದಾಗ ಹೆಂಗ ಕಾರ್ಯಕ್ರಮ ನಡೆದಿರ್ತದ, ಅದೇ ತರ ಒಂದು ಕಾರ್ಯಕ್ರಮ ನಡೆದಿರ್ತದ. ಆ ಕಾರ್ಯಕ್ರಮಕ್ಕೆ ಪ್ರತಿದಿನ ಅತ್ತಿ ಮತ್ತು ಸೊಸೆ ಇಬ್ಬರು ಕೂಡ ಪ್ರವಚನ ಕೇಳಕ್ ಬರ್ತಿರ್ತಾರೆ. ಪ್ರವಚನ ಕೇಳಕ್ ಬರೋ ಸಂದರ್ಭದಲ್ಲಿ ಅತ್ತಿ ಎಲ್ಲಿ ಕೂಡ್ತಾಳ, ಸೊಸಿ ಬಂದಲ್ಲಿ ಚಾಪೆ ಹಾಸ್ತಿರ್ತಾಳಂತ. ಎಲ್ಲ ಸುತ್ತಮುತ್ತ ಇರೋರು ನೋಡು, ಎಷ್ಟು ಒಳ್ಳೆ ಸೊಸಿ ಸಿಕ್ಕಾಳ, ಎಷ್ಟು ಒಳ್ಳೆ ಸೊಸಿ ಸಿಕ್ಕಾಳ ಅಂತ ಕೇಳ್ತಾರಂತ ಅವ್ರಿಗೆ. ಆಮೇಲೆ ಒಬ್ರು ಬಾಜು ಕೂತವ್ರು ಕೇಳ್ತಾರಂತೆ, ಯಾಕ ನಿಮ್ಮ ಅತ್ತಿಗೆ ಇಷ್ಟು ಯಾಕೆ ಕಾಳಜಿ ಮಾಡ್ತೀಯ ಅಂತ. ಇಲ್ಲ, ಅತ್ತಿ ಪ್ರವಚನ ಕೇಳಕ್ಕ ಬರುವ ಸಂದರ್ಭದಲ್ಲಿ ಗಡಬಡದಾಗ ಸೀರೆ ಆಕಿಂದ ಹಾಕೊಂಡ್ ಬರ್ದ್ಬಿಟ್ಟು ನಂದ್ ಹಾಕೊಂಡ್ ಬಂದಾಳ, ಹೊಸ ಹಾಕೊಂತೇಳಿ ನಾ ಚಾಪೆ ಹಾಸಕತ್ತೀನಿ ಅಂತ ಹೇಳಿದ್ಲಂತೆ. ಅದಕ್ಕೆ ಅತ್ತಿ ಸೊಸಿ ಕೇಳ್ತಾಳಂತ, ನಾನು ನೆಲದ ಮೇಲೆ ಕೂತ್ರು ನೀ ಎಲ್ಲಿ ಕೂಡ್ತೀಯ? ನಾನು ನಿನ್ನ ಬಾಜುನೇ ಕೂಡ್ತೀನಿ ಅಂದ್ಲಂತ. ಅದು ಆದ್ಮೇಲೆ ನಾ ಹೋಗಿ ಮನ್ಯಾಗ ಕೂತ್ರೆ ನೀ ಎಲ್ಲಿ ಕೂಡ್ತೀಯ ಅಂದ್ಲಂತ. ನಾ ಬಂದು ಅಂಗಳ ಕೂಡ್ತೀನಿ ಅಂದ್ಲಂತ. ನಾನು ಬಂದು ಅಂಗಳ ಕೂತ್ರೆ ನೀ ಎಲ್ಲಿ ಕೂಡ್ತೀಯ ಅಂದ್ಲಂತ. ಆಯ್ತು, ಅಷ್ಟಕ್ಕೆ ಸುಮ್ಮನೆ ಕೊಡ್ಬೇಕಾಗಿತ್ತು, ಸುಮ್ಮನೆ ಬಿಡ್ಲಿಲ್ಲ. ನಾ ಹೋಗ ಹೋಗಿ ಅಕ್ಷರ ಕೊಡ್ತೀನಿ ಅಂದ್ಲಂತ. ನಾನು ಬಂದು ಅಕ್ಷರ ಕೂತ್ರೆ ನೀ ಎಲ್ಲಿ ಕೂಡ್ತೀಯ ಅಂದ್ಲಂತ.
ಊರಿಗೆ ಹೋಗಿ ಮುಸುಂಡಿಯಾಗ ಕೂಡ್ತೀನಿ ಅಂದಂತ. ನಾನು ಬಂದು ಮುಸುಂಡೆ ಕೂತ್ರೆ ನೀ ಎಲ್ಲಿ ಕೂಡ್ತೀನಿ ಇಲ್ಲ ಅಂತ. ಅತ್ತೆ ಅವಾಗ ಸುಮ್ ಕೂತ್ರೆ ಹೋಗಿತ್ತು. ಒಂದು ತೆಗ್ ಹಾಕ್ ತೆಗ್ ಹಾಡಿ ತೆಗ್ನಾಗ ಕೂಡ್ತೀನಿ ಅಂದ್ಲಂತ. ಅವಾಗ ಸಸಿ ಹೇಳ್ತಾಳಂತ, ನಾನು ತೆಗ್ನಾಗ ಕೂತ್ರೆ ನೀ ಎಲ್ಲಿ ಕೂಡ್ತೀನಿ ಅಂದಂತ. ಆ ತೆಗ್ನ ನೀನು ಕೂಡ್ಸಿ ಮ್ಯಾಲ ಮಣ್ಣು ಹಾಕಿ ಮಣ್ಣಿನ ಮ್ಯಾಲ ನಾ ಕೂಡ್ತೀನಿ ಅಂದ್ಲಂತ. ಯಾಕೆ ಈ ಕತ್ತಿ ಹೇಳಕತ್ತೀನಿ ಅಂದ್ರ, ಇವತ್ತಿನ ದಿನಗಳದಾಗ ಅತ್ತಿ ಮತ್ತು ಸೊಸೆಯ ಒಂದು ವ್ಯತ್ಯಾಸ ಬಹಳ ಕೆಡ್ತಾ ಇದೆ. ದಯವಿಟ್ಟು ಬೇರೆ ಮನೆಯಿಂದ ಬಂದ ಸೊಸೆಗೆ ತಮ್ಮ ಮಗಳ ಹಾಗೆ ಕಾಣಿರಿ ಮತ್ತು ಬೇರೆ ಮನೆಯಿಂದ ಬಂದ ಸೊಸಿ ಆ ಅತ್ತಿಯನ್ನ ತಮ್ಮ ತಾಯಿ ಹಾಗೆ ಕಾಣಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟು ಇನ್ನೊಂದು ವಿಶೇಷವಾಗಿ ನನ್ನ ಆತ್ಮೀಯ ಸೋದರ ACS KADAKOL ಅವ್ರ ಬಗ್ಗೆ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಹಳ್ಳಿಗಳಲ್ಲಿ ಆ, ನೋಡ್ತಾ ಹೋದಂಗೆ ಸುಮಾರು ಇಲ್ಲಿ ಕೂತಿರ್ತಕ್ಕಂಥ ಒಂದು ಎರಡ್ನೂರು ಮುನ್ನೂರು ಜನ ನೋಡಿದ್ರೆ ಮುಗಿತಿತ್ತು. ಇವತ್ತಿನ ಅವರ ಯೂಟ್ಯೂಬ್ ಲೈವ್ ಮುಖಾಂತರ ಸುಮಾರು ಒಂದು ಐದು ಲಕ್ಷ ಜನ ಆದ್ರೂ ನೋಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಪ್ರತಿ ಹಳ್ಳಿಗೂ ಕೂಡ ಅವರು ಕೂಡ ಬೆಂಬಲ ಕೊಡ್ತಾ ಇದ್ದಾರೆ. ನಮ್ಮನ್ನು ಕರೆಸಿ ಗೌರವಿಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜಾತ್ರೆ ನಿಮಿತ್ತವಾಗಿ ಮತ್ತು ನೂತನ ಕಟ್ಟಡದ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯರಾದಂಥ ಷಟಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯಗಳ ಪಾದದಲ್ಲಿ ನಮಸ್ಕರಿಸಿ, ಅದೇ ರೀತಿ ಈ ಒಂದು ದೇವಿಯ ಪಾರಾಯಣದ ಪಾರಾಯಣ ಮಾಡಿದಂಥ ಪೂಜ್ಯರಲ್ಲಿ ನಮಸ್ಕರಿಸಿ ಹಾಗೂ ಸಂಗೀತ ಬಳಗದವರೇ, ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂಥ ಚಂದ್ರಕಾಂತ್ ಪಾಟೀಲ್ ಅವರೇ ಹಾಗೂ ಮುಖ್ಯ ಅತಿಥಿಗಳಾದಂಥ ಮಲ್ಲನಗೌಡ ಪಾಟೀಲ್ ಕುಡಗೇರಿಯವರೇ ಹಾಗೂ ನಮ್ಮ ಇನ್ನೋರ್ವ ಮಲ್ಲನಗೌಡವರೇ, ನಿಂಗನಗೌಡವರೇ, ಶಿವಪ್ಪಗೌಡ್ರೆ ಹಾಗೂ ನಮ್ಮ ಬಂಡಿ ಸರ್ ಅವರೇ, ಹತ್ತು ಮತ್ತು ಈ ಒಂದು ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಮುಖ್ಯ ಗಣ್ಯಮಾನ್ಯರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ತಾಯಂದಿರು, ಇವತ್ತಿನ ದಿನ ಈ ಒಂದು ಜಾತ್ರೆ ಜಾತ್ರೆ ನಾವು ಯಾಕೆ ಮಾಡಬೇಕು ಅಂತ ಇನ್ನು ನಾಳೆ ಇದೆ ಪೂಜ್ಯರ ಒಂದು ವಿಷಯ. ಆದರೂ ಕೂಡ ಈ ಒಂದು ಜಾತ್ರೆ ಮಾಡೋದ್ರಿಂದ, ಯಾಕಂದರೆ ಈ ಒಂದು ಭಾರತ ದೇಶದ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ವಿಶೇಷವಾದಂಥ ಸ್ಥಾನ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ಎಲ್ಲೆಲ್ಲಿ ಬೇರೆ ಬೇರೆ ಊರಿಗೆ ಹೋಗಿದ್ದೀರಿ, ಅವರೆಲ್ಲರೂ ಕೂಡ ಒಂದು ಜಾತ್ರೆಯ ನೆಪದಲ್ಲಿ ಈ ಊರಿಗೆ ಬಂದು ಇಂಥ ಒಂದು ಜಾತ್ರೆಗಳನ್ನು ಮಾಡುವುದರಿಂದ ಸಂಬಂಧಗಳನ್ನು ಗಟ್ಟಿಯಾಗುತ್ತವೆ. ಆ ಒಂದು ಉದ್ದೇಶದಿಂದ ಹಿಂದಿನ ಕಾಲದ ಜನರು ಅಲ್ಲ ಯಾವುದೋ ಒಂದು ನೆವನದಿಂದ ಊರಿಗೆ ಬರಬೇಕಾಗ್ತದ. ಸುಮ್ ಸುಮ್ಮನೆ ಯಾರೇ ನೀವು ಬರ್ರಿ ಅಂದ್ರೆ ಬರಲ್ಲ, ಇಷ್ಟೆಲ್ಲ ಜನ ಕರೆಯಲ್ಲ. ಈ ಒಂದು ಜಾತ್ರೆಯ ನೆಪದಲ್ಲಿ ದೇವಿಯ ಒಂದು ಆಶೀರ್ವಾದ ಪಡೆಯಬೇಕು ಅನ್ನುವಂಥ ಉದ್ದೇಶದಿಂದ ಇಷ್ಟೆಲ್ಲ ಏನು ಗ್ರಾಮದ ಸಣ್ಣ ಗ್ರಾಮ ಇದ್ರೂ ಕೂಡ ಇಷ್ಟೊಂದು ಅದ್ಧೂರಿಯಾಗಿ ಏನು ಕಾರ್ಯಕ್ರಮ ಮಾಡ್ಯಾರ. ಈ ಒಂದು ಗ್ರಾಮದ ಎಲ್ಲ ಸದ್ಭಕ್ತ ಮಂಡಳಿ ಕೂಡ ನಾವು ಹೃತ್ಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಇವತ್ತಿನ ದಿನ ಭಾರತದಲ್ಲಿ ಏನಾಗಿದೆ ಅಂತ ಕೇಳಿದ್ರೆ ನಮ್ಮ ಸಂಸ್ಕಾರವನ್ನ ನಶಿಸಿ ಹೋಗ್ತಾ ಇದೆ. ಅದಕ್ಕೆ ತಾವೇನು ತಾಯಂದ್ರ ಇದ್ರಿ, ಮನಸ್ಸು ಮಾಡಿದ್ರ ಏನಾದರೂ ಮಾಡ್ಬೋದು. ನೀವು ಮುಂದೆ ಹುಟ್ಟುವಂಥ ಮಕ್ಕಳಿಗೆ, ನಾವು ಶಿಕ್ಷಕರಂದ್ರೆ ಮಕ್ಕಳ ಬಗ್ಗೆನೇ ಹೇಳೋದು, ನಾವು ಹೇಳೋದು ತಾಯಂದ್ರ ಬಗ್ಗೆ ಪಾಲಕರ ಬಗ್ಗೆ ಇಲ್ಲ. ಹೆಚ್ಚು ಒತ್ತು ಕೊಡೋದು ನಾವು ಯಾರಿಗೆ ಅಂತ ಕೇಳಿದ್ರೆ ಮಕ್ಕಳಿಗೆ. ಅದಕ್ಕೆ ತಾವೇನು ತಾಯಂದ್ರ ಇಲ್ಲಿ ಬಂದಿರಿ, ಭಾಳಷ್ಟು ಜನ ಕಲ್ತಿದ್ರಿ, ಅದಕ್ಕೆ ತಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನು ಕೊಡಬೇಕು, ಒಳ್ಳೆಯ ಸಂಸ್ಕಾರ ಕೊಡಬೇಕು. ಬರೇ ಶಿಕ್ಷಣ ಕೊಟ್ಟರೆ ಸಾಲದು, ಅದ್ರ ಜೊತೆಯಲ್ಲಿ ನಾವೇನು ಕೊಡ್ಬೇಕು ಅಂತ ಕೇಳಿದ್ರೆ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಎಂಥ ಸಂಸ್ಕಾರ ಕೊಡಬೇಕಂತ ಕೇಳಿದ್ರೆ, ಎಂಥ ಮಗು ಇವತ್ತು ಏನೂ ಇರಲಾರಂಥ ಮಗು ಹೋಗಿ ಬದುಕ್ತೀನಿ ನಾನು ಅನ್ನುವಂಥ ಸಂಸ್ಕಾರ ಕೊಡಬೇಕು. ಯಾಕಂತ ಕೇಳಿದ್ರೆ, ಒಂದು ಊರಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ, ಒಂದು ಬಡ ಕುಟುಂಬ ಇತ್ತು. ಆ ಬಡ ಬಡ ಕುಟುಂಬ ಹೆಂಗಿತ್ತು ಅಂತ ಕೇಳಿದ್ರೆ, ಗಂಡ ಒಬ್ಬನೇ ದುಡಿತಿದ್ದ, ಅವ್ರಿಗೊಂದು ಹೆಣ್ಣು ಮಗು ಇತ್ತು, ಒಂದು ಗಂಡು ಮಗು ಇತ್ತು. ಅದಕ್ಕೆ ಆ ಒಬ್ಬ ದುಡ್ದಂಥ ಒಂದು ಬಡ ಕುಟುಂಬ, ಒಬ್ಬ ಯಜಮಾನ ಅವನು ಯಾವತ್ತೂ ಸಾಲ್ತಿದ್ಲ. ಅದಕ್ಕೆ ಹೆಂಡತಿ ಏನು ಮಾಡಿದಳು, ಮಡದಿ ಏನ್ರಿ ನೀವು ಒಬ್ಬರೇ ದುಡಿದ್ರೆ ಸಾಲಲ್ಲ, ಸಂಸಾರಕ್ಕೆ ಏನು ಈಡಾಗಲ್ಲ, ಅದಕ್ಕೆ ನಾನು ಇವತ್ತು ಕೆಲ್ಸಕ್ಕೆ ಹೋಗ್ತೀನಿ ಅಂತಂದಾಗ, ಬೇಡ, ನಾವು ಯಾವತ್ತೂ ಹೆಣ್ಮಕ್ಳಿಗೆ ಕೆಲ್ಸಕ್ಕೆ ಕಳಿಸಿಲ್ಲ, ನೀವು ಹೋಗೋದು ಬೇಡ ಅಂತ ಗಂಡ ಹೇಳ್ದ. ಆದರೂ ಕೂಡ ಕೇಳಲಿಲ್ಲ. ಗಂಡ ದೌತಿಗೆ ಹೋಗಿದ್ದ, ಹೆಂಡತಿನೂ ಕೂಡ ಹಿಂಗೆ ಏನು ಮಾಡಬೇಕು ಉದ್ಯೋಗ ಅಂತೇಳಿ ಸ್ವಲ್ಪ ವಿಚಾರ ಮಾಡಿ ಹೋದರು. ಹೋದ ಬಳಿಕ ಮುಂದೆ ಏನಾಯಿತು, ಒಂದೇನೋ ಕೈಪಲ್ಯ ಮಾಡಬೇಕು ಊರಾಗ, ಯಾಕಂತ ನಮ್ಮದು ಸಣ್ಣ ಊರದ, ಹೋಗಿ ಬಾಗವಾನ್ರ ಬಲ್ಯಕ್ಕೆ ಹೋಗಿ ಹಾಕೊಂಡು ಬಂದು ಕಾಯಿಪಲ್ಯ ಮಾಡ್ದಿತ್ತು. ಅದರಿಂದ ಬಂದ್ರೆ ಗಂಡಿನ ಗಂಡನೂ ಕೂಡ ಇಷ್ಟು ಆಸರ ಆಗ್ತದ ಅನ್ನುವಂಥ ಉದ್ದೇಶದಿಂದ ಏನು ಮಾಡಿಬಿಟ್ರು, ಆಕೆ ಹೋದರು. ಆ ಒಂದು ಸಣ್ಣ ಮಗು ಇತ್ತು. ಆ ಮಗುವಿಗೆ ಇಬ್ಬರೇ ಗಂಡ ಹೆಂಡತಿ, ಒಂದೇ ಮಗು, ಎಲ್ಲಿ ಬಿಟ್ಟು ಹೋಗ್ಬೇಕು ಪ್ರಶ್ನೆ ಬಂತು. ಬಂದಾಗ ಹೆಂಡತಿ ಏನು ಮಾಡಿದಳು, ಮುಂದೆ ಹೋದಳು, ಉಳಿದ ಯಾವುದು ವ್ಯವಹಾರ ನನಗೆ ನೀಗಲ್ಲ, ಅದಕ್ಕೆ ಒಂದು ಬುಟ್ಟಿ ತೊಗೊಂಡು, ಒಂದು ದೊಡ್ಡ ಬುಟ್ಟಿ ಕಾಯಿಪಲ್ಯ ಹಾಕೊಂಬರ್ಲಕ್ಕೆ ಹೋಗಿ ಬಾಗವಾನ್ರ ಬಲ್ಯಕ್ಕೆ ಹೋಗಿ ಹಾಕೊಂಬರ್ಕಲ್ಲ, ಆ ಬುಟ್ಟಿ ತೊಗೊಂಡು ಸೀದಾ ಬಾಗವಾನ್ರ ಬಲ್ಲಿ ಹೋದಳು. ಹೋಗಿ ಅಲ್ಲೆಲ್ಲ ಏನು ಸೌತೆಕಾಯಿ, ಪುಂಡಿ ಪಲ್ಯ, ಬದನೆಕಾಯಿ ಏನೇನಿದ್ದು ತನಗೆ ಎಷ್ಟು ಬೇಕು ಎಲ್ಲ ತೊಗೊಂಡಳು. ಮತ್ತು ಆ ಮಗುವಿಗೆ ಹೆಂಗೆ ಎತ್ಕೋಬೇಕಂತೇಳಿ ಆ ಬುಟ್ಟಿಯಲ್ಲಿ ಕುಂದಿರ್ಸಿದ್ರು. ಕುಂದಿರ್ಸಿ ತಲೆ ಮೇಲೆ ಹೊತ್ಕೊಂಡು ಹೋದಳು. ಎಲ್ಲ ತಿರುಗಾಡಿ ಬಂದಳು. ಬಂದಾಗ ಮಾಡಿದ್ರು, ಎಷ್ಟೋ ಉಳೀತು. ಉಳಿದ ಬಳಕ ಹಂಗೆ ಹಿಂಗೆ ದಿನಾಲೂ ನಡೀತು ವ್ಯವಹಾರ. ನಡೆದಾಗ ಒಂದು ದಿವಸ ಏನಾಯ್ತು, ಹಿಂಗೆ ಹೋಗೋ ಹೊತ್ತಾಗ ಇನ್ನೊಬ್ಬಾಕಿ ಬುಟ್ಟಿ ಹಾಕಿ ಬೆಟ್ಟ ಆದಳು ಅಲ್ಲಿ ಕೈಪಲ್ಯ ಮಾರಕ್ಕೆ.
ಈಕಿ ಬುಟ್ಟ್ಯಾಗ ಬರೇ ಕಾಯಿಪಲ್ಯ ಇತ್ತು, ಆಕಿ ಬುಟ್ಟ್ಯಾಗ ಹಣ್ಣಿತ್ತು. ಅದಕ್ಕೆ ಆ ಮಗು ಏನ್ ಮಾಡ್ತು ನೋಡಿದಳು, ಮ್ಯಾ ಮ್ಯಾಲ ಕೂತಿದ್ದಳು, ಆ ಮಗು ಮ್ಯಾಲ ಕೂತಿತ್ತು, ಆಕಿದು ಬುಟ್ಟಿ ಇಬ್ರು ಮಾತು ಹೇಳ್ಕೋತ ನಿಂತಿದ್ರು. ನಿಂತ ಟೈಮ್ದಾಗ ಆ ಮಗುವಿಗೆ ಏನಾಯ್ತು, ಬಾಳೆಹಣ್ಣು ತಿನ್ಬೇಕಂತ ಆಸೆ ಆಯ್ತು. ಅದಕ್ಕೆ ಆ ಆಸೆ ಮಾಡಿ ಮಗು ಏನ್ ಮಾಡ್ತು, ಇವ್ರಿಬ್ರು ಹತ್ತೆತ್ತಿಗೆ ಮಾತಾಡ್ಕೋತ ನಿಂತಿದ್ರು. ನಿಂತ ಟೈಮ್ದಾಗ ಏನಾಯ್ತು, ಆ ಬಾಳೆಹಣ್ಣ ಆ ಒಂದು ಎರಡು ಮಗು ತಕ್ಕೋತದ್ರದ್ದು ಆ ಬುಟ್ಟೆಂದು ತಗೊಂಡಾಗ ಹಂಗೆ ಬಂದಳು ತಿರ್ಗಾಡ್ಕೋತ, ಆಕಿ ಗೊತ್ತಾಗಲಿಲ್ಲ, ಆಕಿನೂ ಹೋದಳು, ಈಗಿನೂ ತನ್ನ ಮನೆಗೆ ಬಂದಳು. ಬಂದಾಗ ಆ ಮಗುವಿಗೆ ತಿಂದು ಆ ಸಿಪ್ಪಿ ಅಲ್ಲೇ ಬುಟ್ಟಿಯಲ್ಲಿ ಓದಿದ್ರು. ಬಂದು ಬುಟ್ಟಿ ಇಳಿಸಿದ್ರು. ಇಳಿಸಿದ್ರು, ಎಲ್ಲಿ ಬತ್ತು ಮಗು ಅಂತ ಕೇಳಿದಾಗ, ಅಲ್ಲೇನು ಮಾತಾಡ್ಲಕತ್ತಿದ್ದೆಲ್ಲ ನೀನು, ಆಕಿ ಬುಟ್ಟಿಯಲ್ಲಿ ಎರಡು ಹಣ್ಣು ತೊಗೊಂಡಿ ನಾನು ಅಂತಂದಾಗ ಆಕಿ ತಾಯಿ ಏನೂ ಹೇಳಿಲ್ಲ ಆ ಮಗುವಿಗೆ. ಮತ್ತೆ ಮರುದಿನ ಚಲೋ ಮಾಡ್ದು, ನಾ ಮತ್ತೊಂದಲ್ಲಿ ನಿನ್ಗೆ ಹಣ್ಣು ಕೊಡ್ಬೇಕಾದ್ರೆ ಹತ್ತು ರೂಪಾಯಿ ಹೋಗ್ತಿತ್ತಂದು ಇವತ್ತಿನ ಪೂರ್ತಿ ಲಾಭೇ ಲಾಸ್ ಆಗ್ತಿತ್ತು, ಅದಕ್ಕೆ ಚಲೋ ಮಾಡಿದಿ ಅಂತ ಕೇಳಿದಾಗ ಮತ್ತೆ ಮರುದಿವ್ಸ ಹೋದಳು. ಹೋದಾಗ ಮತ್ತೆ ಹಿಂಗೆ ಮಾತಾಡ್ಕೊತ ನಿಂತರು. ಇವತ್ತು ಎರಡು ಬಾಳೆಹಣ್ಣು ಕದ್ದಿದ್ದಂಥ ಮಗು ಮರುದಿವ್ಸ ನಾಲ್ಕು ಬಾಳೆಹಣ್ಣು ಕದೀತು. ಅವಾಗ ಏನಾಯ್ತು ಅಂತ ಕೇಳಿದ ಮತ್ತ ಸುಮ್ಮ ಕೂತಳು, ಚಲೋ ಮಾಡಿದೆ ಅಂದ್ರು. ಹಿಂಗೆ ಹೋಯ್ತು ಕೆಲವೊಂದು ದಿನ. ಮತ್ತೆ ಹೋದಳು ಆ ಒಂದು ಬಾಗವಾಡ ಬಲ್ಲಿ ಹೋದಾಗ ಆ ಮತ್ತೇನು ಕೆಲವೊಂದು ಆ, ಕೈಪಲ್ಯಗಳನ್ನ ಕಳವು ಮಾಡಿ ಮಾಡಿ ಬುಟ್ಟ್ಯಾಗ ಹಾಕ್ಲಕತ್ತು ಆ ಮಗು. ಹಂಗೆ ನಡೀತು, ಬೆಳೀತು. ಮುಂದೆ ಆದಳು, ಊರಾಕ್ ಹೋದ್ರು, ಚಲೋ ಮನಿಗಳು ಕಡ್ಡು ಅವೆಲ್ಲ ಮನಿ ಒಡೆಯೋದು ಎಲ್ಲದಕ್ಕೂ ಶಬಾಷ್ಗಿರಿ ಕೊಟ್ಕೋತ ಇತ್ತು. ಹೋದ ಬಳಿಕ ಮುಂದೆ ಒಂದು ದೊಡ್ಡ ಮನಿ ಹೊಡೆದಿದ್ದ. ಹೊಡೆದಾಗ ಅವಾಗೆಲ್ಲ ಪೊಲೀಸರು ಬಂದರು. ಇವನು ದೊಡ್ಡವಾಗಿದ್ದ ಅಟತ್ತಿಗೆ ಪೊಲೀಸರು ಬಂದರು. ಬಂದ ಬಳಿಕ ಏನಾಯ್ತು ಅಂತ ಕೇಳಿದ್ರೆ ಅವ್ನಿಗೆ ಒಯ್ದು ಪೊಲೀಸ್ ಸ್ಟೇಷನ್ಗೆ ಒಯ್ದ್ರು. ಒಯ್ದ ಬಳಿಕ ಮುಂದೆ ಜೈಲಿಗೆ ಹೋಗಿ ಬಿದ್ದ. ಬಿದ್ದ ಬಳಿಕ ಮುಂದೆ ತಾಯಿ ಹಠಾತ್ತಿಗೆ ದೊಡ್ಡ ಶ್ರೀಮಂತ ಆಗಿದ್ದು, ಆ ಕಡೆ ಈ ಕಡೆ ಎಲ್ಲ ಕಳವು ಮಾಡ್ಕೊಂಡು ತಂದು ತಾಯಿ ಕೊಟ್ಟಿದ್ದ, ದೊಡ್ಡ ಶ್ರೀಮಂತ ಆಗಿಬಿಟ್ಟಿದ್ದ. ಮುಂದೆ ತಾಯಿ ಮಗು ಎಲ್ಲಾನ ಜೈಲ್ನಾಗನ ನೋಡ್ಬೇಕಂತೇಳಿ ಹೋದ. ಹೋದಾಗ ಅವ ಅಳ್ಳಕತ್ತ. ಅವಾಗ ತಾಯಿಗೆ ಒಂದು ಮಾತು ಹೇಳ್ದ, ಏನವ್ವ ನೀನು ಸಣ್ಣವಿದ್ದಾಗ ಎರಡು ಬಾಳೆಹಣ್ಣು ಕದ್ದಿದ್ದೆ, ಅವಾಗೇ ನೀ ಹೊಡೆದು ನನಗೆ ಬುದ್ಧಿ ಹೇಳಿದ್ದಿ ಅಂದ್ರೆ ಮುಂದೆ ನಾಲ್ಕು ಬಾಳೆಹಣ್ಣ ನಾ ಕದೀತಿಲ್ಲ. ಅದಕ್ಕೆ ನೀ ಯಾವಾಗ ಸರಳ ಬಿಟ್ಟು ನಾ ಮುಂದೆ ಕೈಪಲ್ಯ ಕದ್ದೆ, ಮನೆಗಳು ಹೊಡೆದೆ, ಹಿಂಗೆ ಹೊಡೆದು ನನ್ನ ಪರಿಸ್ಥಿತಿ ಇಲ್ಲಿ ಬಂದದ, ನೀ ಇದ್ರ ರಾಜ ಇದ್ದಂಗೆ ಇದೀಗ. ಅದಕ್ಕೆ ತಾಯಂದ್ರೆ ಹೇಳೋದಿಷ್ಟೇ, ನಮ್ಮ ಮಕ್ಕಳನ್ನ ನಾವು ಒಳ್ಳೆ ಸುಸಂಸ್ಕೃತರಾಗಿ ಬೆಳೆಸಿದ್ರಿ ಅಂದ್ರೆ ನಿಮ್ಮನ್ನು ಕೂಡ ಮುಂದೆ ಆ ಮಗು ನೋಡಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಒಂದು ತಿಳಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ, ಈ ಗ್ರಾಮದ ಹಿರಿಯರಿಗೂ ಸಂಚಾಲಕರಿಗೂ, ಯಾಕಂದ್ರೆ ಮಾತಾಡ್ಲಕ್ಕಿಂತ ಪುರಾಣ ಕಾರ್ಯಕ್ರಮಗಳಲ್ಲಿ ಮಾತಾಡಿದವರಲ್ಲ ನಾವು. ಯಾವತ್ತಿದ್ರು ನಾವು ಮಕ್ಕಳ ಸಂಗಟ ಮಾತಾಡಿದ್ರು, ನಮ್ಮ ಶಿಕ್ಷಕರ ಸಂಗಟ ಮಾತಾಡಿದವರು. ಆದರೂ ಕೂಡ ನಮ್ಮ ಶಾಂತಗೌಡರೆಲ್ಲ ಎರಡು ಮಾತಾಡಬೇಕು ಅಂತಂದಾಗ ಏನಪ್ಪ ಅಂತನ್ನುವಂಥ ಪರಿಸ್ಥಿತಿಯಲ್ಲಿದ್ದೆ. ಆದರೂ ಕೂಡ ನಾನು ತಿಳಿದಷ್ಟು ನಾನು ಹೇಳಿದ್ದೀನಿ. ಅದಕ್ಕೆ ಈ ಕಾರ್ಯಕ್ರಮದಲ್ಲಿ ನಮಗೆ ಕರೆಸಿ ಸನ್ಮಾನಿಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಈ ಎಲ್ಲ ವೇದಿಕೆಗಳಿಗೆ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಜೈ ಕರ್ನಾಟಕ.
ಇಲ್ಲಿಯವರೆಗೆ ಮಾತನಾಡಿದ.